ನಾಲ್ಕು ಮಾತಲ್ಲಿ ಮುಗಿಸ್ತೀನಿ. ಒರಿಜಿನಲ್ ಮಾಮ ಅಲ್ಲಿದ್ದಾರೆ. ಈ ಸಿನಿಮಾ ಪ್ರೀತಿಯ ಒಂದು ಸಂಕೇತ. ಆರಾಧಿಸೋರ್ಗೆ ಮಾತ್ರ ಪ್ರೀತಿ, ಹಾರಾಡಿಸೋರ್ಗಲ್ಲ ಅಂಥೇಳಿ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ.
ಏನ್ ಗೊತ್ತಾ, ರಚಿತಾ ಮ್ಯಾಮ್ ಕಿಟ್ಟಿ ಸರ್ ಒಂದು ಜಸ್ಟ್ ಟೆನ್ ಸೆಕೆಂಡ್ ಅದೆಲ್ಲ ಇಟ್ಕೊಳ್ಳೋದೇ ಬೇಡ.
ಪ್ರೀತಿನ ಯಾರು ಆಧಾರ ಆರಾಧಿಸ್ತಾರೆ ಅವ್ರಿಗೆ ಈ ಸಿನಿಮಾ ಇಷ್ಟ ಆಗುತ್ತೆ, ಹಾರಾಡ್ಸೋರ್ಗೆ ಇಷ್ಟ ಆಗಲ್ಲ.
Thank you, ಆಯ್ತಾ?
ದಯವಿಟ್ಟು ತುಂಬ ಒಳ್ಳೆ ಸಬ್ಜೆಕ್ಟು, ಒಳ್ಳೆ ಸಿನಿಮಾ, ಒಳ್ಳೆ ಹಾಡುಗಳು.
ಅಂದ್ರೆ ಏನು
ಈ ಸಿನಿಮಾವನ್ನು ಮಾಡೋದಕ್ಕೆ ನಮ್ಮ ಬೆನ್ನೆಲುಬಾಗಿ ನಿಂತಂಥ ನಮ್ಮ ಛಲವಾದಿ ನಾರಾಯಣ್ ಸರ್ ನಿರ್ಮಾಪಕರಿಗೆ, ನಮ್ಮ ಪ್ರೀತಿಯ ನಿರ್ದೇಶಕರಿಗೆ, ಕುಮಾರ್ ಸರ್ಗೆ, ಇಲ್ಲಿ ಹರಸಲು ಹಾರೈಸಲು ಬಂದಿರುವಂಥ ಎಲ್ರಿಗೂ ನಾನು ಧನ್ಯವಾದ ಹೇಳ್ತೀನಿ. ತುಂಬ ಒಳ್ಳೆ ಸಿನಿಮಾ ಇದು. ನಿಮ್ಮೆಲ್ಲರ ಚಪ್ಪಾಳೆ ಆಶೀರ್ವಾದ ನಮಗೆ ಬೇಕು. ಸಿನಿಮಾನ ಗೆಲ್ಲಿಸ್ಕೊಡಿ. ಇನ್ನೂ ಇಂಥ ಹತ್ತು ಸಿನಿಮಾಗಳನ್ನ ನಿರ್ದೇಶಕರು ಮುಂದೆ ಮಾಡಿಕೊಡ್ತಾರೆ ನಿಮಗೆ ಅಂತ ಹೇಳ್ತಾ ಇದ್ದೀನಿ. ನನ್ನ ಪಾತ್ರದ ಬಗ್ಗೆ ಫೋನಲ್ಲೇ ಹೇಳಿದ್ರು ಅವರು, ಏನು ಹೇಳ್ಕೊಡ್ದಲ್ಲಿ ಸುಮ್ಮನೆ ನೀವು ನಿಮ್ಮ ಬಗ್ಗೆ ಪರಿಚಯ ಮಾಡ್ಕೊಂಡು ಹೋಗ್ಬಿಡಿ ಅಂತ. ಅದಕ್ಕೆ ನಾನು ಏನು ಹೇಳ್ತಾ ಇಲ್ಲ. ಇವ್ರಕ ನಾನು ಆ ಕಡೆಯವನು, ಅವ್ರಿಗೆಲ್ಲ ಕೊಟ್ಟಿದ್ದೀರಿ, ನಮ್ಗಿಲ್ಲೇನೋ ಬನ್ರಪ್ಪ ಕಾಪುಗಳು ಕೊಡ್ಕೊಂಡು ಹೋಗ್ರೋ, ಊಟಗಳು ಮಾಡ್ಕೊಂಡು ಹೋಗಿ ಅಂಥೇಳಿ ಈ ಸಿನಿಮಾದಲ್ಲಿ ನನ್ನ ಸಂಗಾತಿ ಅಂದರೆ ನನ್ನ ಬಾಮೈದ, ಅವ್ರ ಜೊತೆಲೇ ಇರ್ತೀನಿ ಸಿನಿಮಾ ಪೂರ್ತಿ. ತುಂಬ ಒಳ್ಳೆ ಟ್ರ್ಯಾಕು, ಸಿನಿಮಾ ನೋಡಿ ನೀವು ಸಂತೋಷ ಪಡಿ, ನಮ್ಮನ್ನು ಹಾರೈಸಿ ಅಂತ ಕೇಳ್ಕೊತೀನಿ. ನಮಸ್ಕಾರ. ಹುಡುಗನ ಒಂದು ಜಾಗಕ್ಕೆ ಕಳಿಸ್ಬಿಟ್ಟಿರ್ತಾವ, ನನಗೆ ಹೇಳ್ದಕ್ಕೆ ಹೋಗ್ಬಿಟ್ಟಿರ್ತಾನೆ. ನನಗೆ ಯೋಚನೆ, ಎಣ್ಣೆ ಹೊಡ್ಕೊಂಡು ಕೂತಿರ್ತೀನಿ. ನಮ್ಮ ಹುಡುಗನ್ಕ ಸೀರೆ ಬಿಚ್ಚೋದು ಗೊತ್ತು, ಅಲ್ಲ ಉಡ್ಸೋದು ಗೊತ್ತು, ಸಾರಿ.
ನಿಜ ಹೇಳ್ಬಿಡ್ತಾರೆ ಈಗ.
ನಮ್ಮ ಹುಡುಗನ್ಕ ಸೀರೆ ಉಡ್ಸೋದು ಗೊತ್ತು, ಬಿಚ್ಚಕ್ಕೆ ಗೊತ್ತಿಲ್ವೇ, ಅಲ್ಲಿ ಹೋಗಿ ಏನು ಮಾಡ್ತಾನ ಅವನು? ಆ ಅವನಿಗೆ ಬುದ್ಧಿ ಐತಾ ಅಂತ ಕೇಳ್ತಾ ಇದ್ದೀನಿ.
Thank you.
ಚೆನ್ನಾಗಿ ಹೇಳಿದ್ರಿ, thank you so much.